S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಕೋಳಿ ಬೆಸ್ತ ಸಮಾಜದ ವತಿಯಿಂದ ಜಿಲ್ಲಾ ಮಟ್ಟದ ಮಹಿಳಾ ಸಮಾವೇಶ ದಿಲೀಪ ಕುರಂದವಾಡೆ ಇವರ ನೇತೃತ್ವದಲ್ಲಿ SS collection hall, Sankeshwar road, ಹುಕ್ಕೇರಿಯಲ್ಲಿ ಬೆಳಗಾವಿ ಜಿಲ್ಲಾ ಕೋಳಿ ಬೆಸ್ತ ಸಮಾಜದ ವತಿಯಿಂದ ಜಿಲ್ಲಾ ಮಟ್ಟದ ಮಹಿಳಾ ಸಮಾವೇಶ ಹಾಗೂ ನೂತನ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸಂಸದೆಯಾಗಿ ಆಯ್ಕೆಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಸನ್ಮಾನ ಮಾಡಲಾಯಿತು. ಪ್ರಿಯಾಂಕಾ ಜಾರಕಿಹೊಳಿ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಕೋಳಿ ಬೆಸ್ತ ಸಮಾಜವನ್ನ ಎಸ್ಟಿ ಮೀಸಲಾತಿಗೆ ಒಳಪಡಿಸುವಲ್ಲಿ ಶ್ರಮ ವಹಿಸುತ್ತೇನೆ ಎಂದು ಭರವಸೆಯನ್ನ ನೀಡಿದರು. ಹಾಗೂ ಹುಕ್ಕೇರಿ ತಾಲೂಕಿನ ಕೋಳಿ ಬೆಸ್ತ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ಕೋಳಿ ಬೆಸ್ತ ಸಮಾಜ ಸಂಘದ ತಾಲೂಕು ಅಧ್ಯಕ್ಷರಾದ ಕಿಶೋರ್ ಶಿರ್ಗೆ, ಕೋಳಿ ಬೆಸ್ತ ಸಮಾಜದ ಜಿಲ್ಲಾ ಸಂಘದ ಸದಸ್ಯರಾದ ಬಸವರಾಜ ಕುರ್ದಂಡವಾಡೆ ಹಾಗೂ ಸಹ ಕಾರ್ಯದರ್ಶಿಯಾದ ಬರ್ಮಣ್ಣ ಬಸಪ್ಪ ಅಮೀನ್ಬಾವಿ ಮತ್ತು ಸಮಾಜದ ಮುಖಂಡರಾದ ಜೀವನ್ ಕಿಶೋರ್ ಶಿರ್ಗೆ, ಮಹಾದೇವ್ ಗೋಣಿ, ರಂಗನಾಥ್ ಬಾರ್ಕೇರ್, ಶಿವರಾಜ ಕೋಳಿ ಹಾಗೂ ಇನ್ನು ಅನೇಕರು ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. S1 TV news Kannada, Hukkeri.
ದೇವತೆಗಳಾದ ಹಾಗೂ ಅಂಬಿಗ ಚೌಡಯ್ಯ ಅವರ ಪಾದಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ಅವರು ಹಮ್ಮಿಕೊಂಡಿದ್ದಾರೆ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರು, ಅಧ್ಯಕ್ಷರಾದ ದಿಲೀಪ್ ಕುರಂದ್ವಾಡಿ ಅವರೇ, ಕಿಶೋರ್ ಶಿರ್ಗೆ ಅವರೇ, ಸಿದ್ದು ಸುಂಗಾರ್ ಅವರೇ, ಸಂಜಯ್ ಪಾಟೀಲ್ ಅವರೇ, ರಾಜು ಕುರಂದ್ವಾಡಿ ಅವರೇ ಹಾಗೂ ಕೋಳಿ ಬೆಸ್ತ ಸಮಾಜ ವತಿಯಿಂದ ಎಲ್ಲ ತಾಲೂಕುಗಳಿಂದ ಬಂದಂಥ ಎಲ್ಲ ಅಧ್ಯಕ್ಷರು ಅವ್ರಿಗೂ ಕೂಡ ನಮಸ್ಕಾರ. ಹಾಗೂ ಇಲ್ಲಿ ಬಂದಂಥ ಎಲ್ಲ ನನ್ನ ಪ್ರೀತಿಯ ಸಹೋದರಿ ತಾಯಿಯಂದರು ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನಾನು ಏನು 40 ವ್ಯಕ್ತಪಡಿಸಿದ್ರು, ನೀವು ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೊರಗಡೆ ಬಂದು, ಅಂದರೆ ಇದು ಯಾಕಂದರೆ ರಾಜಕೀಯ ಅಂದರೆ ಪುರುಷ ಪ್ರಧಾನ ಫೀಲ್ಡ್ ಅದು. ಇಷ್ಟು ಚಿಕ್ಕ ವಯಸ್ಸಲ್ಲಿ ತಾವು ಇದೆಲ್ಲ ತಮ್ಮ ಜವಾಬ್ದಾರಿಯಾಗಿ ಒಪ್ಕೊಂಡು ಹೊರಗಡೆ ಬಂದು ಕ್ಯಾಂಪೇನ್ ಮಾಡಿ ಅವ್ರಿಗೆ ಭಾಳ ಖುಷಿ ಆಯಿತು. ಅವರು ತಮ್ಮ ಖುಷಿಯನ್ನ ನನ್ನ ಎದುರುಗಡೆ ವ್ಯಕ್ತಪಡಿಸಿದ್ರು. ಸಾಕಷ್ಟು ಮಹಿಳೆಯರು ಅವ್ರಿಗೂ ಕೂಡ ಒಂದು ಅವಕಾಶ ಸಿಕ್ತು ನನ್ನ ಜೊತೆ ಸ್ಟೇಜ್ ಮೇಲೆ ಅವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿಕ್ಕೆ. ಅಲ್ಲಿ ಏನು ಲೋಕಲ್ ಸಮಸ್ಯೆಗಳಿವೆ, ನೀರಿಂದಾಯಿತು, ಕರೆಂಟಿಂದಾಯಿತು, ಅವ್ರಿಗೆ ಮುಖ್ಯವಾದ ಬೇಡಿಕೆ ಏನಿತ್ತಂದರೆ ಅವ್ರಿಗೆ ಒಂದು ತಮ್ಮ ಜೀವನ ನಡೆಸಲಿಕ್ಕೆ ಅವ್ರಿಗೊಂದು ಉದ್ಯೋಗಾವಕಾಶ ಮಾಡಿಕೊಡಿ ಅಂತ ಸಾಕಷ್ಟು ಹೆಣ್ಮಕ್ಳು ಎಲ್ಲ ಗ್ರಾಮಗಳಲ್ಲಾಯಿತು, ತಾಲೂಕುಗಳಾಯಿತು, ಅವರ ತಮ್ಮ ಈ ಅಭಿಪ್ರಾಯನ ನನ್ನ ಮುಂದೆ ವ್ಯಕ್ತಪಡಿಸಿ ಹೋದರೆ ಕೂಡ ಒಬ್ಬರು ಭಾರತೀಯ ಸೇನೆಯಲ್ಲಾಯಿತು, ಗ್ರಾಮ ಪಂಚಾಯಿತಿಗಳಲ್ಲಾಯಿತು, ಹಾಗೆಯೇ ಇವತ್ತು ನಮ್ಮ ಪ್ರೆಸಿಡೆಂಟ್ ಆಗಿರುವ ದ್ರೌಪದಿ ಮುರ್ಮು ಮೇಡಮ್ ಅವರು ಕೂಡ ಒಬ್ಬ ಮಹಿಳೆ ಆಗಿದ್ದಾರೆ. ಸಾಕಷ್ಟು ಮಹಿಳೆಯರು ಕೂಡ ನನಗೆ ಬಹಳ ಇನ್ಸ್ಪಿರೇಷನ್ ಆಗಿದ್ದಾರೆ. ಇಂದಿರಾ ಗಾಂಧಿ ಮೇಡಮ್ ಅವರಾಗಿರ್ಬೋದು, ಜಯಲಲಿತಾ ಮೇಡಮ್ ಆಗಿರ್ಬೋದು, ಸಾಕಷ್ಟು ಇರ್ರೆಸ್ಪೆಕ್ಟಿವ್ ಆಫ್ the party ಎಲ್ಲರೂ ಒಬ್ರಿಗೊಬ್ರು ಇನ್ಸ್ಪಿರೇಷನ್ ಆಗೇ ಆಗಿರ್ತಾರೆ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.